ಹಾಯ್ ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗಿನ ಬ್ರೇಕ್ಫಾಸ್ಟಿಗೆ ಆರೋಗ್ಯಕರವಾದ ಎಣ್ಣೆರಹಿತ ತಿಂಡಿ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಮೊದಲು ಅಕ್ಕಿನ ರಾತ್ರಿಯೇ ನೆನೆ ಹಾಕಿಡಿ. ನಾನು 3 ಲೋಟ ಅಕ್ಕಿಗೆ 1 ಕಪ್ ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ಇದನ್ನು ಉಪ್ಪಾಕಿ ನೀರು ಹಾಕಿ ಚೆನ್ನಾಗಿ ರುಬ್ಬಬೇಕು. ರುಚಿಗೆ ತಕ್ಕ ಉಪ್ಪಾಕಿ ತುಂಬ ನುಣ್ಣಗೆ ರುಬ್ಬಿ. ನುಣ್ಣಗೆ ರುಬ್ಬಿದರೆ ತಿಂಡಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಮಣ್ಣಿನ ಪಾತ್ರೆಯನ್ನು ಚೆನ್ನಾಗಿ ಬಿಸಿಯಾಗಲು ಇಡಿ. ಬಿಸಿ ಆದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಹೀಗೆ ಒಂದು ಕಪ್ಪಲ್ಲಿ ಅಥವಾ ಒಂದು ಸೌಟಲ್ಲಿ ಒಯ್ಯಿರಿ. ಆಮೇಲೆ ಬಂದೊಂದು ಮುಚ್ಚಳ ಹಾಕಿ, ಯಾವುದಾದ್ರೂ ಒಂದು ಈ ಥರ ಪಾತ್ರೆ ಇರುತ್ತಲ್ವ, ಅದನ್ನು ಮುಚ್ಚಿ ಗಾಳಿ ಆಡೋದಾಗೆ. ಆಮೇಲೆ ಒಂದು ನಿಮಿಷ ಆದಮೇಲೆ ತೆಗೆದು ನೋಡಿ, ಸೂಪರಾಗಿರುವ ತಿಂಡಿ ಇದು. ಚಿಕನ್ ಸಾರಿಗೆ, ಮೀನು ಸಾರಿಗೆ, ಕಾಳು ಸಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅವರೆಕಾಳು ಸಾರೆಲ್ಲ ಮಾಡಿ ಮಾಡಿ ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಇದಕ್ಕೆ ಎಣ್ಣೆ ಬೇಕಾಗಿಲ್ಲ, ಹಾಗಾಗಿ ಬೆಳಿಗ್ಗೆಗೆ ಉತ್ತಮವಾದ ಒಂದು ಬ್ರೇಕ್ಫಾಸ್ಟ್ ಇದು. ಹಾಗೆ ನನ್ನ ಈ ಬಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸ್ವಲ್ಪ ನೋಡಿ ನನ್ನ ಚಾನಲ್ನ. ನೀವು ನೋಡಿದರೆ ಒಳ್ಳೊಳ್ಳೆ ತಿಂಡಿ ಜೊತೆ ನಾನು ಬರ್ತೀನಿ. ಬಾಯ್, ಟಾಟಾ, ಸಿ.